Hi hello Namaskara, welcome back to my channel. ಯಾರಾದರೂ ಹೊಸ್ದಾಗಿ ಬಂದು ನನ್ನ ಚಾನಲ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗೆ ಲೈಕ್ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡಿ. ನೀವು ಲೈಕ್ ಮಾಡಿದ್ರೆ ಬೇರೆಯವ್ರಿಗೂ ವಿಡಿಯೋ ರೀಚ್ ಆಗುತ್ತೆ. ಸೊ ಅದಕ್ಕೆ ಲೈಕ್ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು grahana ಎಲ್ಲಿದೆ ಕೆನಡಾದಲ್ಲಿ, ಅಲ್ಲಿ ಅದು ಅಲ್ಲದೆ ನಯಾಗರಾ ಫಾಲ್ಸಲ್ಲಿ ತುಂಬ ಫುಲ್ grahana ಇದೆ. ಅದಕ್ಕೆ ಇನ್ನು ಇಲ್ಲಿ ಬೆಳ್ ಸ್ವಲ್ಪ ಬೇಗ ಎದ್ದೋಳೋಣ, ನಾಳೆ ಅವು grahana ಬರೋಷ್ಟೊತ್ತಿಗೆ ಏನಾದರೂ ಮಾಡ್ಕೊತೀನಿ ನಾನು ಅಂದ್ಕೊಂಡು ನೈಟು ಬೇಗನೆ ಮಲಗಿದೆ. ಪಾಪು ಲೆವೆನ್ಗೆ ಮಲಗಿದ್ಲು. ಡೈಲಿ ಟು ಒನ್ ಓ ಕ್ಲಾಕ್ ಮಲಗ್ತಾಯಿದ್ರು, ಬಟ್ ಇವತ್ತು ಲೆವೆನ್ಗೆ ಮಲಗಿದ್ಲು. ಆದರೂ ನಾನು ಆದರೂ ಎದ್ದೊಳೋಷ್ಟೊತ್ತಿಗೆ ಲೇಟೇ ಆಗೋಯ್ತು. ಶಿಶುಗೆ ಬೇರೆ ಸ್ಕೂಲ್ ಇರಲಿಲ್ಲ ಅಲ್ವ, ಸ್ಕೂಲ್ ಇದ್ದರೆ ಬೇಗ ಎದ್ದೊಳ್ತಾ ಇದ್ದೆ. ಸ್ಕೂಲ್ ಇರಲಿಲ್ಲ, ಅವರು ಎಬ್ಸಿಲ್ಲ ನನಗೆ ಬಂದು. ಅದಕ್ಕೆ ನಾನು ಎದ್ದೊಳಿದ್ದೆ ಲೇಟ್ ಆಗೋಯ್ತು, ಟೆನ್ ತರ್ಟಿ ಆಗ್ತಾರ ಆಗಿತ್ತು ಎದ್ದೊಳ್ಳೋ ಅಷ್ಟೊತ್ತಿಗೆ. ಇನ್ನು ಎದ್ದೊಳ್ಬಿಟ್ಟು ಫ್ರೆಶ್ ಆಗಿಬಿಟ್ಟು ನಾನು ಟಿಫನ್ ಮಾಡೋಣ ಅಂತ ನಾನು ನೈಟು ಸಾಬುದಾನ ನೆನೆಸಿಟ್ಟಿದ್ದೆ. ಕಿಚಡಿ ಮಾಡೋಣ, ಸಾಬುದಾನ ಕಿಚಡಿ ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಇನ್ನು ಹಸ್ಬೆಂಡ್ ಟೈಮ್ ಆಗಿದೆ, ಇವಾಗ ಏನು ಮಾಡ್ತೀಯ, ಒಂದೇ ಸಲ ಊಟ ಅಡುಗೆ ಮಾಡಿಬಿಡು, ಒಂದೇ ಸಲ ಅಡುಗೆ ಮಾ ತಿಂದ್ಬಿಡೋಣ, ಮಧ್ಯಾಹ್ನ ಲಂಚ್ ತಿಂದ್ಬಿಡೋಣ. ಇವನು ಇವಾಗ ಟಿಫನ್ನು ಮತ್ತು ಮಧ್ಯಾಹ್ನ ಲಂಚು ಅಂದರೆ ಲೇಟ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಆಲ್ರೆಡಿ ಟೆನ್ ಫಾರ್ಟಿ ಫೈವ್ ಆಗಿದೆ. ಇನ್ನು ಜಿಶುನು ಅವರಪ್ಪ ಹಾಲು ಕಾಯಿಸ್ಕೊಂಡು ರಸ್ಕಿದ್ರೆ ರಸ್ಕ್ ತಿಂದಿದ್ದಾರೆ ಅವರು. ಇನ್ನು ನಾನು ಸ್ವಲ್ಪ ಹಾಲು ಕುಡಿದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಹಾಲು ಕಾಯಿಸ್ಕೊತಾ ಇದ್ದೀನಿ. ನಾವೆಲ್ಲ ಸ್ಕಿ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿದ್ರು ಪಾಪು ಕೊಡಲೇಬೇಕಲ್ವ, ಸೊ ಅದಕ್ಕೆ ಸ್ವಲ್ಪ ಪಾಪುಗೆ ಏನಾದರೂ ಮಾಡೋಣ ಅಂದ್ಕೊಂಡು ಚೆಕ್ ಮಾಡಿದೆ. ಬಟ್ ಸಾಬುದಾನ ಹೇಗೋ ಇತ್ತಲ್ಲ, ಅವಳು ಅದನ್ನೇ ಅದರಲ್ಲಿ ಆಟ ಆಡಬೇಕು ಅಂತ ಇಲ್ಲ, ಅದಕ್ಕೆ ಅದರಲ್ಲೇ ತಿನ್ಸೋಣ, ಸಾಬುದಾನನೇ ತಿನ್ಸೋಣ ಅಂಥೇಳಿ ಅವಳಿಗೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಸಾಬುದಾನ ಹಾಕಿ ಕೊಡ್ತಾಯಿದ್ದೀನಿ ಅವಳಿಗೆ. ಸೊ ತಿಂತಾಳೆ, ಇದು ಇಷ್ಟಪಟ್ಟೆ ತಿಂತಾಳೆ. ಇನ್ನು ಇದಕ್ಕೆ ಸ್ವಲ್ಪ ಟೇಸ್ಟಿಯಾಗಿರಲಿ ಅಂತೇಳಿ ಒಂದು ಅರ್ಧ ಸ್ಪೂನಷ್ಟು ಬಾದಾಮಿ ಪೌಡ್ರ್ ಹಾಕಿದೆ. ಜಾಸ್ತಿ ಏನು ಹಾಕಿಲ್ಲ, ಅರ್ಧ ಸ್ಪೂನಷ್ಟೇ. ಇನ್ನು ಶುಗರು ಆ ಥರದ್ದು ಏನಿರಲಿಲ್ಲ. ಬಾದಾಮಿ ಪೌಡ್ರಲ್ಲಿ ಶುಗರ್ ಇರುತ್ತಲ್ಲ, ಅದಕ್ಕೆ ನಾನೇನು ಹಾಕೋಕ್ಕೋಗಿಲ್ಲ. ಇಲ್ಲಿ ನೋಡಿ grahana ಅಲ್ವಾ, ಬಿಸಿಲಿದ್ರೇ ಅಲ್ವಾ ನೋಡೋಕೆ ಚೆನ್ನಾಗಿರೋದು, ಸೂರ್ಯ ಚೆನ್ನಾಗಿ ಕಾಣಿಸ್ತಾರಲ್ವ. ಬಟ್ ಬೆಳಿಗ್ಗೆ ನೋಡಿ ಆಲ್ರೆಡಿ ಲೆವೆನ್ ತರ್ಟಿ ಆ ಆ ಟೈಮಲ್ಲಿ ವಿಡಿಯೋ ಮಾಡ್ತಾರೆ. ಅವಾಗ ಸಹ ಬಿಸಿಲೇ ಇರಲಿಲ್ಲ ನೋಡಿ, ಬಿಸಿಲೇ ಇಲ್ಲ. ತುಂಬ ಹೋಪ್ ಇತ್ತು, ಅಂದರೆ ಇಲ್ಲಿ ನಯಾಗರಾ ಫಾಲ್ಸ್ಗೆ ತುಂಬ ಜನ ಬರ್ತಾರೆ ಅಂತ ತುಂಬ ಪ್ಲ್ಯಾನ್ಸ್ ಎಲ್ಲ ಮಾಡ್ತಿದೆ ಮಾಡಿದ್ದಾರೆ ಇವರು grahana ನೋಡೋಕ್ಕೋಸ್ಕರ. ಬಟ್ ನೋಡಿದ್ರೆ ಬಿಸಿಲೇ ಇಲ್ಲ. ಇನ್ನು ಆ ಟೈಮಿಗೆ ಬರುತ್ತೇನೋ ಅಂದ್ಕೊಂಡು ನಾವು ಇನ್ನು ಮಧ್ಯಾಹ್ನಕ್ಕೆ ಏನಾದರೂ ಮಾಡಿಬಿಡೋಣ ಅಂತ ಆ್ಯಕ್ಚುಲಿ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಮಶ್ರೂಮ್ ತಂದಿದ್ದೆ ನಾನು. ಇನ್ನು ಬಿರಿಯಾನಿ ಮಾಡಿದ್ರೆ ಸ್ವಲ್ಪ ನೈಟ್ಗಾದರೂ ಉಳಿದಿರುತ್ತೆ. ಸೊ ತಿನ್ನಬಾರ್ದಲ್ವ grahana ಟೈಮಲ್ಲಿ, ಅಂದರೆ ಆ ಟೈಮಲ್ಲಿರೋ ಊಟನ ನೈಟಿಗೆ ತಿನ್ನಬಾರ್ದಲ್ವ. ಅದಕ್ಕೆ ಇನ್ನು ಸ್ವಲ್ಪ ಗ್ರೇವಿ ಥರ ಮಾಡಿಕೊಂಡು ರೈಸ್ ಮಾಡ್ಕೊಬಿಟ್ರೆ ಆಗೋಗುತ್ತೆ ಅಲ್ವ ಬೇಗ ಅಂತ ಹೇಳ್ಬಿಟ್ಟು ನಾನಿಲ್ಲಿ mushroom gravy ಮಾಡ್ತಾಯಿದ್ದೀನಿ. ಇದಕ್ಕೆ ಬಂದು ಸ್ವಲ್ಪ ಒಂದು ಬಾಣಲೆಯಲ್ಲಿ ಚಕ್ಕ ಲವಂಗ, ಆನಿಯನ್ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಷ್ಟೊತ್ತಿಗೆ ನಾವು ಮಸಾಲೆ ಮಾಡ್ಕೋಬೇಕು. ಫ್ರೈ ಆಗೋ ಅಷ್ಟೊತ್ತಿಗೆ ಮಸಾಲೆಗೆ ಬಂದು ಮಿಕ್ಸಿ ಜಾರ್ಗೆ ಚಕ್ಕೆ, ಲವಂಗ, ಏಲಕ್ಕಿ, ಗೋಡಂಬಿ, ಆಮೇಲೆ ಸ್ವಲ್ಪ ಕೊಬ್ಬರಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಟೊಮೊಟೊ, ಆಮೇಲೆ ಒಂದು ಸ್ಪೂನಷ್ಟು ಮೊಸರು, ಇಷ್ಟೆಲ್ಲ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಈ ಫೇ ಈ ಪೇಸ್ಟಿಂದ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಈ ಮಸಾಲೆದಿಂದ. ಸೊ mushroom gravy ಸೊ ಬೇಗನೂ ಆಗುತ್ತೆ ಅಂತೇಳಿ ನಾನು ಇದು ಮಾಡ್ತಾಯಿದ್ದೀನಿ. ಇನ್ನು ಅದನ್ನು ಆನಿಯನ್ ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ಈ ಪೇಸ್ಟ್ ಹಾಕ್ಕೊಂಬಿಟ್ಟು ಅದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಅದರಲ್ಲಿ ಸ್ವಲ್ಪ ಉಪ್ಪು, ಖಾರ, ಧನಿಯಾ ಪುಡಿ, ಜೀರಿಗೆ ಪುಡಿ ಇಷ್ಟೇ ಇಷ್ಟೆಲ್ಲ ಹಾಕ್ಕೊಂಡು ನಮ್ಮ ರುಚಿಗೆ ಎಷ್ಟೆಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕು. ನಾನೆಲ್ಲ ಸ್ವಲ್ಪನೇ ಹಾಕ್ಕೊತೀನಿ. ಸೊ ನಮ್ಮ ಮನೇಲಿ ಸ್ವಲ್ಪ ಖಾರ ಕಮ್ಮಿನೇ ತಿನ್ನೋದು, ಅದಕ್ಕೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇನ್ನು ಇದು ಹಸಿ ವಾಸನೆವರೆಗೂ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ನೋಡಿ, ಈ ರೀತಿ ಆಯಿಲ್ ಸಪ್ರೇಟ್ ಆಗೋವರೆಗೂ ಚೆನ್ನಾಗಿ ಮಾಡ್ಕೋಬೇಕು ಮಸಾಲೆನ. ಆಮೇಲೆ ನಾವೇನು ಮಶ್ರೂಮ್ ತಂದಿರ್ತೀವಿ ಆ ಮಶ್ರೂಮ್ನ ಹಾಕ್ಕೋಬೇಕು. ಈ ಮಶ್ರೂಮು ಒಂದು ಫೋರ್ ಫೈವ್ ಟೈಮ್ಸ್ ತೊಳ್ಕೊಬೇಕು ಕ್ಲೀನಾಗಿ, ಯಾಕಂದರೆ ಅಲ್ಲಿ ಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತಲ್ವ, ಸೊ ಅದೆಲ್ಲ ಹೋಗ್ಬೇಕು. ಅಷ್ಟು ಇಲ್ಲ ಅಂದರೆ ತಿನ್ನೋದಕ್ಕೊಂಥರ ಅನಿಸುತ್ತೆ ಅದು. ಅದಕ್ಕೆ ನಾನು ಕ್ಲೀನಾಗಿ ಒಂದು ಐದಾರು ಟೈಮ್ ತೊಳ್ಕೊಂಬಿಡ್ತೀನಿ ಮಶ್ರೂಮ್ನ. ಇನ್ನು ಕಟ್ ಮಾಡ್ಕೊಂಡಿಲ್ಲ, ಈ ಈ ರೀತಿ ದೊಡ್ಡ ದೊಡ್ಡದಾಗಿದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಕಟ್ ಮಾಡಿಲ್ಲ ನಾನು, ಹಾಗೆ ಹಾಗೆ ಆಗಿಬಿಟ್ಟಿದ್ದೀನಿ. ಇನ್ನು ಮಶ್ರೂಮ್ ಹಾಕ್ಕೊಂಡು ಒಂದು ಮಿಕ್ಸ್ ಮಾಡ್ಕೊಂಡು ಒಂದು ಫೈವ್ ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು ನಮ್ಗೆ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನಮ್ಗೆ ಎಷ್ಟು ಗ್ರೇವಿ, ನಾನು ಸ್ವಲ್ಪ ಒಂದು ಚಿಕ್ಕ ಗ್ಲಾಸ್ ಅಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಇದು ಮತ್ತೆ ಕುದೀತಾ ಕುದೀತಾ ಗಟ್ಟಿ ಆಗುತ್ತೆ, ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ನಾನು. ಅಂದರೆ ನೈಟಿಗೆ ಬೇಡ, ಇವಾಗ ಆಫ್ಟರ್ನೂನಿಗೆ ಮಾತ್ರ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೊತಾ ಇದ್ದೀನಿ. ಈ ಕಸ್ತೂರಿ ಮೇಥಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಯಾವುದೇ ಮಸಾಲೆ ಸಾರು ಸಾಂಬಾರಲ್ಲಿ ಈ ಥರ ಕಸ್ತೂರಿ ಮೇಥಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದು ಆಪ್ಷನಲ್, ನಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಬಟ್ ನನಗೆ ಇಷ್ಟ ಆಗುತ್ತೆ, ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ತೀನಿ. ಇನ್ನು ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿರುತ್ತೆ. ಸೊ ಡಿಶ್ ಇದ್ರ ಚಪಾತಿಗೆ ತಿನ್ಬೋದು, ಇಲ್ಲ ವೆಜ್ ಬಿರಿಯಾನಿ ಆ ಥರ ಏನಾದರೂ ಬಿರಿಯಾನಿ ಮಾಡಿರ್ತೀವಲ್ಲ ಅದರಲ್ಲಾದರೂ ತಿನ್ಬೋದು, ಪ್ಲೇನ್ ರೈಸಲ್ಲಾದರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ಜಿಶಿಗೂ ಊಟ ಕೊಟ್ಬಿಟ್ಟು ಪಾಪುಗೂ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಊಟ ಮಾಡ್ತಾಯಿದ್ದೀನಿ. ಇನ್ನು ಫಿಫ್ಟೀನ್ ಮಿನಿಟ್ಸ್ is ಇದೆ ಅಷ್ಟೇ. ಟೂ ಓ ಕ್ಲಾಕ್ಗೆ grahana ಸ್ಟಾರ್ಟ್ ಆಗೋದು, ಅಷ್ಟೊತ್ತಿಗೆ ತಿಂದುಬಿಡಬೇಕು ಅಂತ ಅಮ್ಮ ಹೇಳಿದ್ಲು. grahana ಟೈಮಲ್ಲಿ ಏನು ತಿನ್ನಬಾರ್ದು, ಪಾಪುಗೆ ಆಚೆ ಕರ್ಕೊಬರಬಾರ್ದು ಅಂತ ಹೇಳಿದರು. ಅದಕ್ಕೆ ನಾನು ಬೇಗ ಬೇಗ ತಿಂತಾಯಿದ್ದೀನಿ. ಇಲ್ಲಿ ಅಲ್ಲೇ ಪಾಪುಗೆ ಆಟ ಆಡಿಸ್ತಾ ನಾನು ಇಲ್ಲೇ ತಿಂತಾ ಇದ್ದೀನಿ. ಇನ್ನು grahana ನೋಡೋಕ್ಕೆ ಬರೀ ಕಣ್ಣಲ್ಲಿ ನೋಡಬಾರ್ದಲ್ಲ, ಸೊ ಕಣ್ಣು ತುಂಬ ಡೇಂಜರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಸ್ಪೆಕ್ಸ್ ಬರುತ್ತಲ್ವ ಅದು ಆರ್ಡ್ರ್ ಮಾಡೋಣ ಅಂತೇಳಿ ಇಲ್ಲಿ ತುಂಬ ನೋಡಿದ್ವಿ. ಇಲ್ಲೆಲ್ಲಾದರೂ ಶಾಪಲ್ಲಿ ನೋ ಕೇಳಿದ್ರು ಒಂದು ಬಂದು ಫೈವ್ ಡಾಲರ್ಸ್ ಸಿಕ್ಸ್ ಡಾಲರ್ಸ್ ಆ ರೀತಿ ಇದೆ. ಇನ್ನು ಅಮೆಜಾನ್ನಲ್ಲಿ ಅಷ್ಟೇ ತುಂಬ ಕಾಸ್ಟ್ಲಿನೇ ಇತ್ತು. ಅದಕ್ಕೆ ನಮ್ಗೆ ಗೊತ್ತಿರೋರು ಇಲ್ಲಿಂದ ನಮ್ಮ ಮನೆ ಹತ್ರದಿಂದ ಇಲ್ಲಿ ಅಮೇರಿಕಾಗೆ ಡೈಲಿ ಹೋಗ್ತಾರೆ ಅವರು ಕೆಲಸಕ್ಕೆ. ಸೊ ಅಲ್ಲಿ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ವಿ ನಾವು. ಸೊ ಅದಕ್ಕೆ ಅವರು ತಂದು ಕೊಟ್ಬಿಟ್ರು. ಅಲ್ಲಿ ಫೈವ್ ಡಾಲರ್ಸ್ಗೆ ನೋಡಿ ಎಷ್ಟೊಂದು ಬಂದಿದ್ದಾವೆ. ಅದೇ ಇಲ್ಲಿ ಫೈವ್ ಡಾಲರ್ಸ್ ಒಂದೇ ಒಂದು ಬರ್ತೈತೆ. ಇನ್ನು ಪಾಪು ಮಲಗಿಸ್ಬಿಟ್ಟೆ ನಾನು, ಯಾಕಂದರೆ ಗ್ರಹಣ ಟೈಮಲ್ಲಿ ಆಚೆ ಬರಬಾರ್ದು ಅಂತ ಅಮ್ಮ ಹೇಳಿದ್ರು. ಅದಕ್ಕೆ ಅವಳು ಮಲಗಿಸ್ಬಿಟ್ಟು ನಾನು ಗ್ರಹಣ ಸ್ಟಾರ್ಟ್ ಆಗುವಷ್ಟೊತ್ತಿಗೆ ಔಟ್ ಸೈಡ್ ಬಂದೆ. ನೋಡಿ ಆಲ್ರೆಡಿ ಎಲ್ಲ ಫ್ಲೈಟ್ಸ್ ಎಲ್ಲ ತುಂಬ ಜನ ಫ್ಲೈಟ್ಗಳಲ್ಲೆಲ್ಲ ಹೆಲಿಕಾಪ್ಟ್ರಲ್ಲೆಲ್ಲ ಹೋಗಿ ನೋಡ್ತಾ ಇದ್ದಾರೆ ಮೇಲ್ಗಡೆ ಎಲ್ಲನೂ. ಗ್ರಹಣ ಸ್ಟಾರ್ಟ್ ಆಯ್ತು ಇಲ್ಲಿ. ಬಟ್ ಬಿಸಿಲಿದ್ದಿದ್ರೆ ತುಂಬ ಚೆನ್ನಾಗಿರ್ತೈತೆ, ಏನು ಮಾಡೋದು, ಬಿಸಿಲಿಲ್ಲ. ಲೈಟಾಗಿ ಅವಾಗ ಅವಾಗ ಕಾಣಿಸ್ತಾ ಇತ್ತು ಸೂರ್ಯ. ನೋಡಿ ಯಾವ ರೀತಿ ಇತ್ತು ಫುಲ್ ಗ್ರಹಣ ಇಲ್ಲಿ ನಯಾಗ್ರಾ ಫಾಲ್ಸಲ್ಲಿ. ಅದಕ್ಕೆ ತುಂಬ ಜನ ಇಲ್ಲಿಗೆ ಬರೋದಕ್ಕೆ ತುಂಬ ಪ್ಲ್ಯಾ ಎಷ್ಟು ಮಿಲಿಯನ್ ಮೆಂಬರ್ಸ್ ಬರೋದಕ್ಕೆ ಪ್ಲ್ಯಾನ್ ಮಾಡಿದ್ರಂತೆ ಇಲ್ಲಿ ನಯಾಗ್ರಾ ಫಾಲ್ಸ್ಗೆ. ಅಷ್ಟೊಂದು ಜನ ಬರ್ತಾರೆ ಅಂಥೇಳಿ ಫುಲ್ ಕ್ಲೋ ರೋಡ್ಸ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇನ್ನು ಅಲ್ಲಿ ಗಿನ್ನಿಸ್ ರೆಕಾರ್ಡ್ ಮಾಡಬೇಕು ಅಂತ ಎಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡ್ಕೊಂಡಿದ್ದಾರೆ. ಬಟ್ ನೋಡಿದ್ರೆ ಈ ರೀತಿ ಕೈ ಕಟ್ಬಿಡ್ತು ಅಂತಲೇ ಹೇಳಬೇಕು. ವೆದರು ಫುಲ್ಲು ಮೋಡ ಬಂದುಬಿಟ್ಟಿದೆ, ಏನು ಮಾಡೋಕ್ಕಾಗಿಲ್ಲ. ನೋಡಿ ಒಂಥರ ಅದ್ಭುತನೇ ಹೇಳಬೇಕು. ಆಫ್ಟರ್ನೂನ್ ಮಧ್ಯಾಹ್ನ ಟೈಮಲ್ಲಿ ಈ ಥರ ಕತ್ಲಾಗೋದು ಯಾವತ್ತಾದರೂ ನೋಡಿದ್ದೀರಾ? ನನ್ನ ಲೈಫಲ್ಲಂತೂ ಯಾವತ್ತೂ ನೋಡಿಲ್ಲ ಈ ಥರ ಮಧ್ಯಾಹ್ನ ಮೂರುವರೆಯಲ್ಲಿ ಕತ್ಲಾಗೋದು ನಾನು ಯಾವತ್ತೂ ನೋಡಿಲ್ಲ. ಇದೇ ಫಸ್ಟ್ ಟೈಮು. ಏನೋ ಒಂಥರ ಅದ್ಭುತನೇ ಅಂತಲೇ ಹೇಳ್ಬೋದು. ಆ ಥರ ಕತ್ಲಾಗಿ ಮತ್ತು ತಕ್ಷಣ ಎಷ್ಟು ಬೇಗ ಬೆಳಕಾಗುತ್ತೆ ನೀವೇ ನೋಡಬೇಕಾದ್ರೆ ಮುಂದೆ ತೋರಿಸ್ತೀನಿ ಎಷ್ಟು ಬೇಗ ಬೆಳಕಾಗುತ್ತೆ. ನನಗೆ ಈ ಥರ ನೋಡ್ತಾಯಿದ್ರೆ ಎಷ್ಟು ಖುಷಿ ಆಗ್ತೈತೆ ಅಂದರೆ ಯಾವತ್ತೂ ನೋಡಿಲ್ಲ ಈ ರೀತಿ ಮಧ್ಯಾಹ್ನ ಟೈಮಲ್ಲಿ ಕತ್ಲಾಗಿ ಇರೋದು. ಒಂಥರ ತುಂಬಾ ಖುಷಿ ಆಯಿತು ನನಗೆ ಇದು ನೋಡಿಬಿಟ್ಟು. ಅಮೇರಿಕಾ, ಕೆನಡಾ ಎರಡು ದೇಶಗಳಲ್ಲಿನೂ ಗ್ರಹಣ ಇದೆ. ಬಟ್ ಇಲ್ಲಿ ನಯಾಗ್ರಾ ಫಾಲ್ಸ್ ಹತ್ರ, ಇಲ್ಲಿ ನಯಾಗ್ರಾ ಫಾಲ್ಸ್ ಸುತ್ತು ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಸುತ್ತು ಮಾತ್ರ ಫುಲ್ಲು ಗ್ರಹಣ ಕಾಣಿಸುತ್ತೆ. ಇನ್ನು ಬೇರೆ ಹತ್ರ ಎಲ್ಲ ಆಫ್ ಆಫು, ಕಾಲು ಭಾಗ ಮುಕ್ಕಾಲು ಭಾಗ ಆ ಥರ ಕಾಣಿಸುತ್ತೆ. ಇಲ್ಲಿ ಮಾತ್ರ ಫುಲ್ಲು ಕಾಣಿಸುತ್ತೆ. ಅದಕ್ಕೆ ಎಲ್ಲರೂ ಇಲ್ಲಿಗೆ ಬರೋದಕ್ಕೆ ತುಂಬ ಪ್ಲ್ಯಾನ್ ಮಾಡಿದ್ರು. ಬಟ್ ಇಲ್ಲಿ ಬೇರೆ ಹತ್ರ ಎಲ್ಲ ಬಿಸಿಲಿದೆ, ಬಟ್ ಇಲ್ಲೇ ಮೋಡ ಇದೆ. ಸೊ ಈ ರೀತಿ ಇತ್ತು. ಒಂಥರ ಡಿಸಪಾಯಿಂಟ್ ಅಂತಲೇ ಹೇಳಬೇಕು ಬಂದಿರೋ ಜನಕ್ಕೆಲ್ಲನೂ. ಇನ್ನು ಜನ ತುಂಬ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಜಿಶುನು ನಯಾಗ್ರಾ ಫಾಲ್ಸ್ ಹತ್ರ ಹೋಗಬೇಕು ಅಂತ ಹೇಳ್ದೆ. ಅದಕ್ಕೆ ಅವನಿಗೆ ಅಲ್ಲಿ ಅವರಪ್ಪನೂ ಜಿಶು ಇಬ್ಬರು ನಯಾಗ್ರಾ ಫಾಲ್ಸ್ ಹತ್ರ ಹೋದರು. ನೋಡಿದ್ರಲ್ಲ, ದೊಡ್ಡ ದೊಡ್ಡ ಫ್ಲೈಟ್ಸ್ಗಳಲ್ಲೇ ಬಂದಿದ್ದಾರೆ ಜನ ನೋಡೋದಕ್ಕೆ. ಅಂದರೆ ಮೇಲೆ ಇಂದ ಆಕಾಶದಲ್ಲೇ ನೋಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಗ್ರಹಣ ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ಬಂದಿದ್ದಾರೆ ಫ್ಲೈಟ್ಸ್ಗಳಲ್ಲಿ. ಹೆಲಿಕಾಪ್ಟರ್ ತುಂಬ ಹೆಲಿಕಾಪ್ಟರ್ಸ್ ಓಡಾಡ್ತಾ ಇದ್ವು ಅವತ್ತು. ಆ ಗ್ರಹಣ ಟೈಮಲ್ಲಂತೂ ಫುಲ್ ಮೇಲೆ ನೋಡಿದ್ರೆ ಬರೀ ಅವೇ ಇದ್ದಾವೆ ಹೆಲಿಕಾಪ್ಟರ್ಸು, ಫ್ಲೈಟ್ಸೇ ಇದ್ದಾವೆ, ತುಂಬ ಬಂದಿತ್ತು. ಇವರು ತುಂಬ ಜನನೇ ಬಂದಿದ್ರು. ಇವರು ಎಕ್ಸ್ಪೆಕ್ಟ್ ಮಾಡಿದ್ದು ಇನ್ನೂ ಜಾಸ್ತಿ ಮಿಲಿಯನ್ಸ್ ಮೆಂಬರ್ಸ್ ಬರ್ತಾರೆ ಅಂತ ಹೇಳ್ಬಿಟ್ಟು, ಬಟ್ ಅಷ್ಟು ಜನ ಬಂದಿಲ್ಲ, ಪರವಾಗಿಲ್ಲ ಸ್ವಲ್ಪ ಜನನೇ ಬಂದಿದ್ರು. ಬಟ್ ಎಲ್ಲರೂ ಇಲ್ಲಿನವರು ಯಾವ ರೀತಿ ಅಂದರೆ ಒಂದು ಹಬ್ಬದ ಥರನೇ ಸೆಲೆಬ್ರೇಷನ್ ಮಾಡ್ಕೊತಾರೆ. ಏನೇ ಆಗಲಿ ಈ ಥರದ್ದು ಒಂಥರ ಹಬ್ಬದ ಥರನೇ ಮಾಡ್ಕೊತಾರೆ, ಫುಲ್ ಎಂಜಾಯ್ ಮಾಡ್ತಾರೆ. ಪ್ರತಿಯೊಂದನ್ನು ಇವರು ಎಂಜಾಯ್ ಮಾಡಿಕೊಂಡೇ ಸೆಲೆಬ್ರೇಷನ್ ಮಾಡ್ಕೊತಾರೆ. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು.
ಇನ್ನು ಜಿಶು ಅಂತೂ ಅವ್ನು ಫುಲ್ ಖುಷಿ ಆಗಿಬಿಟ್ಟು ಅವ್ನು ಯಾವ ಅವ್ನು ನನ್ನೇ ನಾನೇ ನೋಡಿಲ್ಲ ನನ್ನ ಲೈಫಲ್ಲಿ ಯಾವತ್ತೂ ಈ ಥರ ಮಧ್ಯಾಹ್ನ ಟೈಮಲ್ಲಿ ಕತ್ಲಾಗೋದು. ಇನ್ನು ಅವ್ನು ಫಸ್ಟ್ ಟೈಮು ನೋಡ್ತಾ ಇರೋದಲ್ಲ ಅವ್ನು ಸಹ ಅವ್ನ ಲೈಫಲ್ಲಿ. ಸೊ ಅವ್ನು ಫುಲ್ ಖುಷಿಯಾಗ್ಬಿಟ್ಟು ಆಫ್ಟರ್ನೂನ್ ಟೈಮಲ್ಲಿ ಈ ಥರ ಕತ್ಲಾಗಿದ್ದು ತುಂಬ ಚೆನ್ನಾಗಿದೆ ಅಂತ ಮನೆಗೆ ಬಂದು ನಾನು ಹೇಳ್ತಾ ಇದ್ದೆ, ನಮ್ಮ ನೋಡ್ದ ಕತ್ ಫುಲ್ ಡಾರ್ಕ್ ಆಗಿತ್ತು ಡೇಯಲ್ಲಿ, ಎಷ್ಟು ಚೆನ್ನಾಗಿತ್ತಲ್ಲಮ್ಮ ಅಂತ ಬಂದು ನಾನು ಹೇಳ್ತಾ ಇದ್ದೇನೆ. ಬಟ್ ನಾನು ನಾನು ನೋಡಿದೆ ಅಷ್ಟೊತ್ತಿಗೆ ಪಾಪುನೂ ಎದ್ದೊಳ್ಬಿಟ್ಲು. ಅದಕ್ಕೆ ನಾನು ಸ್ವಲ್ಪ ರೂಮ್ ವಿಂಡೋದಿಂದನೇ ನೋಡಿದೆ, ತುಂಬ ಖುಷಿ ಅನ್ನಿಸ್ತು ನನಗೆ ಸಹ ಈ ರೀತಿ ಆಗೋದಕ್ಕೆ. ಬಟ್ ಜಿಶು ಮಾತ್ರ ತುಂಬ ಅವನು ತುಂಬ ಅವನು ಒನ್ ವೀಕಿಂದ ಹೇಳ್ತಾನೆ ಇದ್ದಾನೆ, ಈ ಥರ ಡಾರ್ಕ್ ಆಗುತ್ತಂತೆ ನಮ್ಮ ಸ್ಕೂಲಲ್ಲಿ ಹೇಳಿದ್ದಾರೆ, ನಮ್ಮ ಸ್ಕೂಲ್ ಇಲ್ಲ, ಅವಳು ಹತ್ತು ಸ್ಕೂಲ್ ಸಹ ಇರಲಿಲ್ಲ, ಗ್ರಹಣಕ್ಕೋಸ್ಕರನೇ ಸ್ಕೂಲ್ ಸಹ ರಜಾ ಕೊಟ್ಟಿದ್ದರು, ಎಲ್ಲರೂ ನೋಡಲಿ ಅಂತಲೇ ಹೇಳ್ಬಿಟ್ಟು ಸ್ಕೂಲ್ ಸಹ ಇರಲಿಲ್ಲ. ಇಲ್ಲಿ ನೀವೇ ನೋಡ್ತಾ ಇದ್ದೀರ ನಯಾಗ್ರಾ ಫಾಲ್ಸ್ ಹತ್ರ ಎಷ್ಟು ಜನ ಬಂದಿದ್ದಾರೆ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು. ಫುಲ್ಲು ಮಧ್ಯಾಹ್ನ ಟೈಮಲ್ಲಿ ಎಲ್ಲ ಹೋಟೆಲ್ಸ್ ಎಲ್ಲ ಲೈಟ್ಸ್ ಎಲ್ಲ ಆನ್ ಆಗಿಬಿಟ್ಟಿದ್ದಾವೆ.
Are you enjoying the solar eclipse?
Yes, it's so dark. It's becoming the night and the day.
It
It's now three thirty.
and it is night.
And it's nighttime.
ಇನ್ನು ಇಲ್ಲಿ ಡ್ಯಾ ಫಾಲ್ಸ್ ಹತ್ರನೇ ಸ್ವಲ್ಪ ಜನ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರಂತೆ ನೋಡಿ. ಈ ಥರ ಡೋಲೆಲ್ಲ ಹೊಡಿತಾ ಇದ್ರಂತೆ, ಹಾಡುಗಳು ಆಡಿಕೊಂಡು ಆ ಗ್ರಹಣ ಟೈಮಲ್ಲಿ ಎಲ್ಲ ಮಾಡ್ತಾಯಿದ್ರು. ಇವಾಗ ನಾವು ಗ್ರಹಣ ಟೈಮಲ್ಲಿ ಯಾವ ರೀತಿ ಮಾಡ್ತೀವಿ, ಗ್ರಹಣ ಎಲ್ಲ ಆದಮೇಲೆ ಪೂಜೆ ಎಲ್ಲ ಮಾಡ್ತೀವಲ್ಲ, ಸೊ ಅದೇ ರೀತಿ ಇವರೆಲ್ಲನೂ ಆ ಥರ ಡೋಲೆಲ್ಲ ಹೊಡ್ಕೊಂಡು ಹಾಡೆಲ್ಲ ಆಡಿಕೊಂಡು ಗ್ರಹಣ ಟೈಮಲ್ಲಿ ಈ ರೀತಿ ಓಡಾಡ್ತಾರಂತೆ. ಇನ್ನು ನಮ್ಮ ಕಡೆ ಅಂತೂ ಗ್ರಹಣ ಟೈಮಲ್ಲಿ ಆಚೆ ಬರಬಾರ್ದು, ಅಂದರೆ ಚಿಕ್ಕ ಮಕ್ಕಳಿರೋರು, ಗರ್ಭಿಣಿ ಆ ಥರ ಇರೋರು ಯಾರೂ ಆಚೆ ಬರಬಾರ್ದು, ಅದು ಒಳ್ಳೆಯದಾಗಲ್ಲ ಅಂತೇಳು ಹೇಳ್ತಾರಲ್ಲ, ಶಾಪ ಬೀಳುತ್ತೆ ಅಂತೇಳ್ಬಿಟ್ಟು. ಬಟ್ ನಾ ಇಲ್ಲಿ ಆ ಥರ ಏನಿರಲ್ಲ, ಇಲ್ಲಿ ಪ್ರತಿಯೊಬ್ಬರು ಆಚೆ ಬಂದು ನೋಡ್ತಾರೆ. ಈ ಥರದ್ದು ಏನಾದರೂ ಆದರೆ ಪ್ರತಿಯೊಬ್ಬರು ಗರ್ಭಿಣಿ ಇಲ್ಲ ಚಿಕ್ಕ ಚಿಕ್ಕ ಪಾಪು ಎಲ್ಲ ಕರ್ಕೊಂಡು ಬಂದಿದ್ರಂತೆ. ನಮ್ಮವ್ರು ಹೇಳಿದ್ರು, ಚಿಕ್ಕ ಚಿಕ್ಕ ಪಾಪುನೆಲ್ಲ ಕರ್ಕೊಂಡು ಬಂದಿದ್ರಲ್ಲಿ ಅಂತ ಹೇಳ್ಬಿಟ್ಟು. ಇಲ್ಲಿನವರು ಇದೇ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ, ಇವ್ರು ಏನೇ ಆಗಲಿ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಕೊತಾರೆ. ಇಲ್ಲಿ ನೋಡ್ತಾ ಇರಬೇಕು, ಆಲ್ರೆಡಿ ಬಿಡ್ತಾ ಇದೆ ಗ್ರಹಣ. ಇಲ್ಲಿ ಫುಲ್ ಕತ್ಲಾಗಿತ್ತಲ್ಲ, ಬೆಳಕಾಗಿಬಿಟ್ಟು ಆಲ್ರೆಡಿ ಬಿಡ್ತಾ ಇದೆ.
ಇನ್ನು ಗ್ರಹಣ ಎಲ್ಲ ಆದಮೇಲೆ ಇನ್ನು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾಳೆ ugadi ಹಬ್ಬ, ಅದಕ್ಕೆ ಇವತ್ತೆಲ್ಲ ಮನೆ ಕ್ಲೀನ್ ಮಾಡ್ಕೋಬೇಕು. ಮುಂಚೆ ಮಾಡ್ಕೊಳ್ಬೋದು ಆಗಿತ್ತು, ಬಟ್ ಗ್ರಹಣ ಟೈಮ್ ಮಾಡ್ಕೋಬಾರ್ದಲ್ಲ, ಗ್ರಹಣ ಆದಮೇಲೆ ಅಲ್ವಾ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಇನ್ನು ಎಲ್ಲ ಗ್ರಹಣ ಎಲ್ಲ ಹೋದ್ಮೇಲೆ ನಾನು ಫೋರ್ ಓ ಕ್ಲಾಕ್ಗೆ ಗ್ರಹಣ ಹೋಯ್ತು. ಆಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ಡಸ್ಟ್ ಕಾಣಿಸ್ತಾ ಇದೆ ಅಂತ. ಈ ಮನೆಯಲ್ಲಂತೂ ಫುಲ್ ಎಲ್ಲ ನೋಡಿದ್ರೆ ಫುಲ್ ವೈಟ್ ಕಲರೇ ಕಾಣಿಸುತ್ತೆ. Door white colour, windows white colour, ಗೋಡೆ ಎಲ್ಲ ವೈಟ್ ಕಲರ್ ಇದೆ. ಅದಕ್ಕೆ ತುಂಬ ಅಂದರೆ ತುಂಬ ಡಸ್ಟ್ ಬರುತ್ತೆ. ಆದರೂ ಔಟ್ ಸೈಡಿಂದ ಸ್ವಲ್ಪನೂ ಗಾಳಿ ಬರಲ್ಲ, ಆದರೂ ಎಷ್ಟು ಡಸ್ಟ್ ಇರುತ್ತೋ ಮನೆ ಒಳಗಡೆ. ಆದರೂ ಯಾವಾಗಲೂ ಕ್ಲೀನ್ ಮಾಡ್ತಾನೇ ಇರ್ತೀನಿ. ಇನ್ನು ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ನಾನು ಇನ್ನು ಬೆಡ್ ಮೇಲೆ ಬ್ಲ್ಯಾಂಕೆಟ್ಸ್ ಎಲ್ಲ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಮಿಷಿನ್ಗೆ ಹಾಕೋಣ ವಾಷಿಂಗ್ ಮಿಷಿನ್ಗೆ ಅಂತ ಹೇಳ್ಬಿಟ್ಟು. ಬಟ್ ನಾನು ಇವಾಗ ಇವಳು ಫುಲ್ಲು ಓಡಾಡ್ತಾ ಇದ್ದಾಳೆ, ಫುಲ್ಲು ವಾಕ್ ಮಾಡಿಬಿಡ್ತಾಳೆ, ಎಲ್ಲಿಗೆ ಬೇಕಾದರೂ ಅಲ್ಲಿಗೆ ಹೊರಟೋಗ್ಬಿಡ್ತಾ ಇದ್ದಾಳೆ. ಅದಕ್ಕೆ ಇವಾಗ ನೋಡಿ ನಾನೆಲ್ಲ ಕ್ಲೀನಾಗಿ ಎತ್ತಿಡ್ತಾಯಿದ್ರೆ ಎತ್ತಿಗೆ ಬೇಡ ಓಪನ್ ಮಾಡು ಲ್ಯಾಪ್ಟಾಪ್ ಅಂತೇಳಿ ನನಗೆ ಫುಲ್ಲು ಕಾಟ ಕೊಡ್ತಾಯಿದ್ದಾಳೆ. ಕೆಲಸ ಮಾಡ್ಕೊಳೋಕೆ ಸಹ ಬಿಡ್ತಾ ಇಲ್ಲ. ಇನ್ನು ಅವ್ರ ಅಪ್ಪಗೆ ಹೇಳಿದರೆ ಅವ್ರು ಬಂದು ಅವರು ಇಬ್ಬರು ಅಲ್ಲಿ ಆಟ ಆಡ್ತಾಯಿದ್ರು. ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ತಾಯಿದ್ದೀನಿ ಎಲ್ಲನೂ. ಸೊ ಆಲ್ರೆಡಿ ಫೋರ್ ತರ್ಟಿ ಆಗೋಗ್ಬಿಟ್ಟಿದೆ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಕ್ಲೀನ್ ಮಾಡೋದೆಲ್ಲನೂ. ಊರಲ್ಲಿದ್ದರೆ ಗಂಜಿ ಎಲ್ಲ ಹಾಕಬೇಕು ಅಂತಾರಲ್ವ, ಇಲ್ಲ ಆ ಥರದ್ದೇನಿಲ್ಲ. ಇಲ್ಲಿ ಗಂಧದ್ದು ವಾಟರೆಲ್ಲ ಚೆಲ್ಬೋದು ಅಂತ ಹೇಳ್ತಾರೆ, ಬಟ್ ನನ್ನ ಹತ್ರ ಗಂಧನೂ ಇರಲಿಲ್ಲ. ಅದಕ್ಕೆ ಸುಮ್ಮನೆ ಮಾಮೂಲಿಯಾಗಿ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ಅಷ್ಟೇ ನಾನು. ನೋಡಿ ಬೆಳಿಗ್ಗೆಯಿಂದ ಸೂರ್ಯನೇ ಕಾಣಿಸಿಲ್ಲ ಅಲ್ವಾ, ಫೋರ್ ತರ್ಟಿ ಆದಮೇಲೆ ಗ್ರಹಣ ಹೋದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ಅಂದರೆ ಸೂರ್ಯ ಫುಲ್ ಅಂದರೆ ಫುಲ್ಲು ಬಿಸಿಲು ಬಂದುಬಿಟ್ಟಿದೆ. ಎಷ್ಟು ಬಿಸಿಲು ಬಂದಿದೆ ಅಂದರೆ ಜಾಕೆಟ್ ಸಹ ಬೇಕಿರಲ್ಲ, ಒಳಗಡೆ ಹೊರ್ಗಡೆ ಆ ಆ ರೀತಿ ಓಡಾಡ್ಬೋದು, ನಾರ್ಮಲಾಗಿ ಓಡಾಡ್ಬೋದು, ಜಾಕೆಟ್ ಸಹ ಬೇಡ, ಅಷ್ಟು ಬಿಸಿಲು ಬಂದಿದೆ, ತುಂಬ ಬಿಸಿಲು. ಈ ಬಿಸಿಲು ಬೆಳಿಗ್ಗೆಯಿಂದ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾಯಿತ್ತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ ಗ್ರಹಣ ಎಲ್ಲನೂ. ಎಷ್ಟೊಂದು ಜನ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದರು. ತ್ರೀ ಡೇಸಿಂದ ಇಲ್ಲಿದ್ದಾರೆ ನಯಾಗ್ರಾ ಫಾಲ್ಸ್ ಹತ್ರ. ಬಟ್ ಎಲ್ಲರಿಗೂ ಆಸೆ ನಿರಾಸೆನೇ ಆಯಿತು. ಇನ್ನು ನಾನೆಲ್ಲ ಕಸ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಇಲ್ಲಿ ಮಾಫ್ ಮಾಡ್ತಾಯಿದ್ದೀನಿ. ಸೊ ನನಗೆ ಈ ಮನೇಲಿ ಇದೊಂದು ಸ್ವಲ್ಪ ಇಷ್ಟ ಆಯಿತು, ಯಾಕಂದರೆ ನಾವು ದಿನಾ ಮಾಫ್ ಮಾಡ್ಕೋಬೋದು. ಅದೇ ಅಮೇರಿಕ ಮನೆಯಲ್ಲಿ ಇದ್ದಿದ್ದು ಮನೆಯಲ್ಲಿ ಕಾರ್ಪೆಟ್ ಇತ್ತಲ್ಲ ಫುಲ್ಲು, ಯಾವಾಗಲೂ ವ್ಯಾಕ್ಯೂಮ್ ಇಡಬೇಕಾಗಿತ್ತು. ವ್ಯಾಕ್ಯೂಮ್ ಇಟ್ಟರು ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ನೇ ಆಗ್ತಾಯಿರಲಿಲ್ಲ. ಅಯ್ಯೋ ಅದ್ರ ಮೇಲೆ ಏನಾದರೂ ಬಿದ್ದರೆ ಜಿಶು ಅದೇ ತೊಗೊಂಡ್ಬಿಟ್ಟು ಬಾಯಲ್ಲಿ ಇಟ್ಕೊಂಡ್ಬಿಡೋದು, ಆ ಥರ ಎಲ್ಲ ಮಾಡ್ತಾಯಿದ್ದ. ಕ್ಲೀನ್ ಮಾಡೋಕ್ಕೆ ನಮ್ಗೆ ಅದು ಒಳಗಡೆ ಏನಿರುತ್ತೋ ಗೊತ್ತಿರಲ್ಲ ಅಲ್ವಾ, ಕಾರ್ಪೆಟ್ ಒಳಗಡೆ ಎಷ್ಟಕ್ಕೆ ನಾವು ವ್ಯಾಕ್ಯೂಮ್ ಇಟ್ರು ಸ್ವಲ್ಪ ಅದೊಂದು ಬೇಜಾರು ಅನ್ನಿಸ್ತಾಯಿತ್ತು. ಬಟ್ ಈ ಮನೇಲಿ ಆ ಥರ ಏನಿಲ್ಲ, ನಮಗೆ ಯಾವಾಗ ಬಿ ಡೈಲಿ ಮಾಪ್ ಮಾಡ್ಕೋಬೋದು, ಕ್ಲೀನಾಗಿ ಇಟ್ಕೋಬೋದು ಮನೆ ಕೆಳಗಡೆ. ಅದ್ರ ಮೇಲೆ ಏನಾದರೂ ಬಿದ್ದರೂ ಪಾಪು ಬಾಯಲ್ಲಿ ಇಟ್ಕೊಂಡ್ರು ಏನು ಇದಾಗಲ್ಲ, ಯಾಕಂದರೆ ದಿನಾ ಕ್ಲೀನ್ ಮಾಡ್ತೀನಲ್ವ.
ಇನ್ನು ಅದೆಲ್ಲ ಮನೆಯೆಲ್ಲ ಫುಲ್ ಮಾಪ್ ಇಟ್ಬಿಟ್ಟು ಇನ್ನು ಫಸ್ಟು ಕಿಚನಲ್ಲಿ ಸ್ಟೋವ್ ಕ್ಲೀನ್ ಮಾಡ್ಕೋಬೇಕು. ಸ್ಟೋವ್ಗೆ ಅಂತಲೇ ಸಪ್ರೇಟ್ ಲಿಕ್ವಿಡ್ ಸಿಗುತ್ತೆ ಸ್ಪ್ರೇ, ಅದನ್ನು ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾರ್ಮಲ್ ಇದರಲ್ಲಿ ನಾನು ಕ್ಲೀನ್ ಮಾಡ್ತಾಯಿದ್ದಿದ್ದು, ಬಟ್ ಅಷ್ಟು ಕ್ಲೀನ್ ಆಗ್ತಾ ಇರಲಿಲ್ಲ. ಆಮೇಲೆ ಸ್ವಲ್ಪ ಆನ್ಲೈನಲ್ಲಿ ಅದರಲ್ಲಿ ಇದರಲ್ಲೆಲ್ಲ ಸರ್ಚ್ ಮಾಡಿ ಇದೊಂದು ಸಿಕ್ತು ನನಗೆ. ಬಟ್ ಇದರಲ್ಲಿ ಏನು ಅಷ್ಟು ಕ್ಲೀನ್ ಆಗ್ತಾಯಿಲ್ಲ, ಬಟ್ ಪರವಾಗಿಲ್ಲ ಅನ್ನಿಸ್ತು. ಅದಕ್ಕೆ ನಾನು ಫಸ್ಟು ಸ್ಟೋವ್ ಕ್ಲೀನ್ ಮಾಡಿಕೊಂಡು ಇನ್ನೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ನಾನು ಎಷ್ಟೊತ್ತಿಂದ ಮನೆಯೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ರೆ ನಮ್ಮ ಮನೆಯಲ್ಲಿ ನೋಡಿ ಒಂದು ಕಡೆಯಿಂದ ಎಲ್ಲ ಚೆಲ್ಕೊಂಡು ಬಿಸಾಕ್ಕೊಂಡು ಇವಳು ಓಡಾಡ್ತಾ ಇದ್ದಾಳೆ. ಆ ವಾಕ್ ಮಾಡೋದೊಂದು ಬಂದಿದೆ, ಹಿಡಿಯೋಕ್ಕಾಗ್ತಾಯಿಲ್ಲ ಮನೆಯಲ್ಲಿ ಅವಳಿಗೆ, ಅಷ್ಟು ಕೀಳ್ಬಿಡ್ತಾ ಇದ್ದಾಳೆ ಎಲ್ಲನೂ. ಇನ್ನು ಇನ್ನು ಒಬ್ಬೊಬ್ಬರು ಎಲ್ಲರೂ ಸ್ನಾನ ಮಾಡ್ಕೊಂಡ್ಬಿಟ್ವಿ. ಇನ್ನು ಜಿಶುಗೆ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಔಟ್ ಸೈಡ್ ಹೋಗೋಣ ಅಂತ ಹೇಳಿದ್ದಕ್ಕೆ ಅವ್ನ ಬಟ್ಟೆ ಎಲ್ಲ ಬ್ಯಾಗ್ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದಾನೆ. ಸ್ವಲ್ಪ ಅವನ ಹತ್ರನೇ ಈ ಥರ ಕೆಲಸ ಎಲ್ಲ ಮಾಡಿಸ್ತಾ ಇರ್ತೀನಿ. ದೊಡ್ಡವಳಾದ್ಮೇಲೆ ಮಾಡಿ ಬರೋ ಸೊಸೆಗೆ ಕಷ್ಟ ಆಗಬಾರ್ದಲ್ಲ, ಅವನಾದರೂ ಕಲ್ತ್ಕೊಳ್ಳಿ ಎಲ್ಲನೂ ಅಂತೇಳಿ ಅವನ ಹತ್ರ ಸ್ವಲ್ಪ ಸ್ವಲ್ಪನೇ ಮಾಡಿಸ್ತಾ ಇರ್ತೀನಿ ಎಲ್ಲ ಕೆಲಸನೂ. ಮತ್ತು ನಾವೆಲ್ಲ ಸ್ನಾನ ಮಾಡಿಕೊಂಡು ಇನ್ನು ನಾಳೆ ಹಬ್ಬ ಅಲ್ವಾ, ಸ್ವಲ್ಪ ಹೂವು ತೆಂಗಿನಕಾಯಿ ಎಲ್ಲ ತರೋಣ ಅಂತೇಳ್ಬಿಟ್ಟು ರೆಡಿ ಆಗಿಬಿಟ್ಟು ಔಟ್ ಸೈಡ್ ಹೋಗ್ತಾಯಿದ್ದೀವಿ. ಬಟ್ ಇಲ್ಲಿ ನಾನು ಅಮೇರಿಕಕ್ಕೆ ಬಂದಾಗಿಂದ ಪ್ರತಿ ವರ್ಷವೂ ugadi ಹಬ್ಬ ಮಾತ್ರ ಮಿಸ್ ಮಾಡ್ಕೊಳಲ್ಲ, ಹಬ್ಬ ಮಾಡೇ ಮಾಡ್ತೀನಿ. ಯಾವ ಹಬ್ಬ ಮಾಡಿಲ್ಲ ಅಂದರೂ ಲಾಸ್ಟ್ ಇಯರ್ ಮಾತ್ರ ಮಾಡಿಲ್ಲ, ಯಾಕಂದ್ರೆ ಡೆಲಿವರಿ ಆಗಿದ್ದು ಇನ್ನೂ ಟ್ವೆಂಟಿ ಫೈವ್ ಡೇಸ್ ಆಗಿತ್ತು ಲಾಸ್ಟ್ ಇಯರ್ ugadi ಟೈಮ್ಗೆ. ಅದಕ್ಕೆ ನೀನು ಮಾಡಬಾರ್ದಲ್ವ ಅಂತೇಳ್ಬಿಟ್ಟು ನಾನು ಲಾಸ್ಟ್ ಇಯರ್ ಮಾತ್ರ ಮಾಡಿಲ್ಲ. ಬಟ್ ಪ್ರತಿ ಇಯರು ನಾನು ugadi ಹಬ್ಬ ಮಾಡೇ ಮಾಡ್ತೀನಿ. ಅದಕ್ಕೆ ಈ ಸಲಿನೂ ಮಾಡೋಣ ಅಂತೇಳ್ಬಿಟ್ಟು ಹೋಗ್ಬಿಟ್ಟು ಎಲ್ಲ ತೊಗೊಂಡು ಬರೋಣ ಅಂತೇಳಿ ಇಂಡಿಯನ್ ಸ್ಟೋರಿಗೆ ಬಂದ್ವಿ. ಬಟ್ ಇಲ್ಲಿಗೆ ಬಂದು ನೋಡಿದ್ರೆ ಹಬ್ಬದ ಇದೇ ಇರಲಿಲ್ಲ ಇಂಡಿಯನ್ ಸ್ಟೋರಲ್ಲಿ. ಅಂದರೆ ಹಬ್ಬ ಅಂದರೆ ಎಲ್ಲ ಇಟ್ಟಿರ್ತಾರಲ್ಲ, ತೆಂಗಿನಕಾಯಿ ವೀಳ್ಯದೆಲೆ ಎಲ್ಲನೂ, ಬಟ್ ಇಲ್ಲಿ ಏನೂ ಇರಲಿಲ್ಲ, ತೆಂಗಿನಕಾಯಿ ಸಹ ಇರಲಿಲ್ಲ. ಸುಮ್ಮನೆ ವೇಸ್ಟಾಗಿ ಇಂಡಿಯನ್ ಇಂಡಿಯನ್ ಸ್ಟೋರಿಗೆ ಬಂದಿದ್ದು ಅನಿಸ್ತು. ಬಟ್ ಏನೂ ಇರಲಿಲ್ಲ ಅಲ್ಲಿ. ಇನ್ನು ಸರಿ ಅಂತೇಳಿ ಜಿಶುಗೆ ಹೆಡ್ಫೋನ್ ಬೇಕಿತ್ತು, ಅವು ತಗೊಂಡೋಗಿ ಬಂದ್ವಿ. ಆ್ಯಕ್ಚುಲಿ ಅವನಿಗೆ ಇಂಡಿಯಾಗೆ ಬರೋಕ್ಕೆ ಮುಂಚೆ ಇತ್ತು ಸ್ಕೂಲಲ್ಲಿ, ಬಟ್ ಯಾರ್ದು ಅಂತೇಳಿ ಟೀಚರ್ ಏನೋ ಬಿಸಾಕ್ಬಿಟ್ರಂತೆ ಔಟ್ಸೈಡು. ಅದಕ್ಕೆ ಮತ್ತೆ ಮೊನ್ನೆ ತಂದಿದ್ವಿ, ಬಟ್ ಅದೇನು ಸರಿಯಾಗಿ ಕೇಳಿಸ್ತಾ ಇಲ್ಲ ಅಂತ ಹೇಳ್ದೆ. ಅದಕ್ಕೆ ಹೊಸ ತರ್ಸೋಣ ತಗೊಡೋಣ ಅಂತೇಳ್ಬಿಟ್ಟು ಶಾಪಿಗೆ ಬಂದು ಅವನಿಗೂ ಹೆಡ್ಫೋನ್ ಕೊಡಿಸ್ತಾ ಇದ್ದೀನಿ. ಇನ್ನು ಇವಳು ಫುಲ್ ವಾಕ್ ಮಾಡಿಬಿಡ್ತಾಳಲ್ವ, ಅಲ್ಲಿ ಟಾಯ್ಸ್ ಇದ್ದರೆ ಹೊರ್ಟೋಗ್ಬಿಟ್ಲು, ಒಬ್ಬಳೇ ಹೊರ್ಟೋಗ್ಬಿಟ್ಟಿದ್ದಾಳೆ ನೋಡು, ಹೋಗಿ ಕೀಳ್ತಾ ಇದ್ದಾಳೆ. ನಾನು ಬರಲ್ಲ, ಅವ್ರದ್ದು ಬರಲ್ಲ ಹೇಳ, ಔಟ್ಸೈಡ್ ಸುಮ್ಮನೆ ಆಟ ಆಡ್ಕೊಂಡು ಬರ್ತಾಳೆ ಅಂದರೆ ಅದು ತೆಗಿಯೋವರೆಗೂ ಬಿಡಲಿಲ್ಲ ಅವಳು. ಅವಳು ಆಚೆ ತಗೊಂಡೇ ಬಂದಿದ್ದಾಳೆ. ಅದು ನೋಡಿಬಿಟ್ಟು ಬೌ ಬೌ ಮ್ಯಾವ್ ಮ್ಯಾವ್ ಅಂತ ಇದ್ದಾಳೆ. ಅವೆರಡು ಚೆನ್ನಾಗಿ ಬರುತ್ತೆ ಬೌ ಬೌ ಮ್ಯಾವ್ ಮ್ಯಾವ್ ಅನ್ನೋದು. ಅದನ್ನ ನೋಡಿಬಿಟ್ಟು ಬೌ ಬೌ ಅಂತ ಕೀಳು ನೋಡು ತಗೊಂಡ್ಬಿಟ್ಲು. ಬೇಡ ಅಂದರೂ ಬಿಡಲಿಲ್ಲ ಅವಳು. ತಗೊಳೋವರೆಗೂ ಬಂದೇ ಇಲ್ಲ. ಅವರಪ್ಪ ಕರೀತಾ ಇದ್ದಾರೆ ಬಾ ಹೋಗೋಣ ಅಂತೇಳಿ, ಅವ್ರು ಮಾತ್ರ ಬಂದಿಲ್ಲ. ತಗೊಂಡು ಆಮೇಲೆ ಬರ್ತಾ ಇದ್ದಾಳೆ ನಮ್ಮ ಹಿಂದೆ. ಬಟ್ ಮನೆಯಲ್ಲಿದ್ದಾವೆ ಆಲ್ರೆಡಿ ಟೂ ತ್ರೀ ಇದ್ದಾವೆ ಟೆಡ್ಡಿ ಬೇರ್ಸ್. ಅದಕ್ಕೆ ಸ್ವಲ್ಪ ಅವಳಿಗೆ ಅದು ಇದು ಹೇಳ್ಬಿಟ್ಟು ವಾಪಸ್ ಇಟ್ವಿ. ಬಟ್ ತುಂಬ ಅತ್ತದ್ಲು, ಅದನ್ನ ನೋಡಿಬಿಟ್ಟು ಅಳ್ತಾನೇ ಇದ್ದಾಳೆ. ಇನ್ನು ಇಂಡಿಯನ್ ಸ್ಟೋರಲ್ಲಿ ಏನೂ ಸಿಗಲಿಲ್ಲ ಅಂತೇಳಿ ನಮ್ಮವ್ರು ಯಾವಾಗೋ ಫ್ರೆಶ್ಕೋದಲ್ಲಿ ವೀಳ್ಯದೆಲೆ ನೋಡಿದ್ರಂತೆ. ಸೊ ಅಲ್ಲಿ ಇರುತ್ತೆ ಬಾ ಹೋಗೋಣ ಅಂತ ಹೇಳಿದ್ರು. ಬಟ್ ಇಲ್ಲಿಗೆ ಬಂದರೆ ಇಲ್ಲೂ ಇರಲಿಲ್ಲ. ಇನ್ನು ಇಲ್ಲ ಹಲಸಿನಕಾಯಿ ಕಾಣಿಸ್ತು ನನಗೆ, ತಗೊಂಡ್ಬಿಟ್ಟೆ, నాకు ನೋಡಿದ್ದೆ ತಗೊಂಡ್ಬಿಟ್ಟೆ. ಇನ್ನು ಇಲ್ಲಿ ಬಂದು ನೋಡಿದ್ರೆ ಜುಟ್ಟೇ ಇರಲಿಲ್ಲ ತೆಂಗಿನಕಾಯಿಗೆ. ಸೊ ಅದೇ ತಗೋ, ಇನ್ನೇನು ಮಾಡೋಕ್ಕಾಗಲ್ಲ, ಅದೇ ತಗೋಬೇಕು. ಇನ್ನು ಆ ಕಡೆ ಇರೋದು ಎಳ್ನೀರು, ಬಟ್ ಅದು ತಗೋಬೋದಾಗಿತ್ತು. ಬಟ್ ಅದು ಕಟ್ ಚಿಪ್ಪೆ ಎಲ್ಲ ತೆಗಿಯೋಕೆ ಮನೆಯಲ್ಲಿ ಏನೂ ಇರಲಿಲ್ಲ. ಅದಕ್ಕೆ ಇದೇ ತಗೊಳೋಣ, ಇನ್ನೇನು ಜುಟ್ಟಿಲ್ಲ. ಇನ್ನು ವಾಲ್ಮಾರ್ಟ್ಗೆ ಹೋದ್ರೂ ಜುಟ್ಟೇ ಇರಲ್ಲ ಅಲ್ಲಿನೂ. ಸರಿ ಅಂತೇಳಿ ಅಲ್ಲಿ ಫ್ರೆಶ್ಕೋದಲ್ಲಿ ಸಹ ಹೂವು ಸಿಗಲಿಲ್ಲ, ಇತ್ತು ಬಟ್ ಫುಲ್ ಬಾಡೋಗಿದ್ದಾವೆ, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಇನ್ನು ಮೆಟ್ರೋಗೆ ಬಂದ್ವಿ ಬೇರೆ ಶಾಪ್ಗೆ. ಇಲ್ಲಿ ಹೂವು ತಗೊಳೋಣ ಅಂತಲೇ ಬಂದಿದ್ದು. ಇಲ್ಲಿ ಮೆಟ್ರೋದಲ್ಲಿ ಫ್ರೆಶ್ ಆಗಿರುತ್ತೆ ಅಂತ ಬಂದ್ವಿ. ಬಟ್ ಇಲ್ಲಿ ತುಂಬ ಕಾಸ್ಟ್ಲಿನೇ ಇತ್ತು ಹೂವು ಎಲ್ಲನೂ. ನೋಡಿ, ಒಂದು ಬೊಕ್ಕೆ ಬಂದು ಟ್ವೆಂಟಿ ಡಾಲರ್ಸ್ ಆ ರೀತಿ ಇದೆ. ಒಂದು ಐದಾರು ಹೂವು ಇರೋ ಅಂಥ ಬೊಕ್ಕೆ ಬಂದುಬಿಟ್ಟು ಟೆನ್ ಡಾಲರ್ಸ್ ಇದೆ. ಅದಕ್ಕೆ ನನಗೇನು ಅನ್ನಿಸ್ತು, ಸೊ ಈ ಬೊಕ್ಕೆ ತಗೊಂಡ್ರೆ ಇವತ್ತು ನಾಳೆ ಯೂಸ್ ಮಾಡ್ಬೋದು ಅಷ್ಟೇ. ಆದರೆ ಒಂದು ಚಾಮಂತಿ ಗಿಡ ಕೊಡಿಸ್ಬಿಡು ನನಗೆ ಇದು, ಆದರೆ ನಾನು ಒಂದು ಪಾಟಲ್ಲಿ ಇಟ್ಕೊಂಡ್ಬಿಡ್ತೀನಿ, ಹೂವನೂ ಹಬ್ಬಕ್ಕೆ ಯೂಸ್ ಮಾಡ್ಕೋಬೋದು, ಆಮೇಲೆ ಮತ್ತೆ ಬರ್ತಾನೆ ಇರುತ್ತಲ್ಲ ಹೂವು ಅಂತೇಳಿದ್ದಕ್ಕೆ ನಮ್ಮವ್ರು ಸರಿ ತಗೋ ಅಂತೇಳಿ ಗಿಡನೇ ಕೊಡಿಸಿದ್ರು. ಇದು ಬಂದು ಟ್ವೆಲ್ ಡಾಲರ್ಸ್ ಬಿಡ್ತು. ಅದೇ ನಾಲ್ಕೈದು ಹೂವು ಇದ್ದಿದ್ದ ಬೊಕ್ಕೆ ಬಂದು ಟೆನ್ ಡಾಲರ್ಸ್, ಇನ್ನೊಂದು ಟೂ ಡಾಲರ್ಸ್ ಜಾಸ್ತಿ ಆದರೆ ಗಿಡನೇ ಬರುತ್ತೆ ಅಲ್ವ ಅಂತೇಳ್ಬಿಟ್ಟು ನಾನು ಗಿಡನೇ ತಗೊಂಡೆ. ಸೊ ನಾನು ಆವಾಗಲೇ ಹೇಳ್ದೆ ಅಲ್ಲ, ಇಲ್ಲಿನವರು ಪ್ರತಿಯೊಂದು ಸೆಲೆಬ್ರೇಷನ್ ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು. ನೋಡಿ, grahana ಸಹ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ಕೊತಾರೆ. ಎಲ್ಲ ಶಾಪ್ಗಳಲ್ಲಿ, ತುಂಬ ಶಾಪ್ಗಳಲ್ಲಿ ನೋಡಿದೆ ನಾನು, ಈ ಥರ ಗ್ರಹಣದ ಕೇಕ್ ಸಹ ಎಲ್ಲ ಇಟ್ಟಿದ್ರು. ನನಗೊಂಥರ ವಿಚಿತ್ರನೇ ಅನ್ನಿಸ್ತು, ಗ್ರಹಣಕ್ಕೆ ಸಹ ಕೇಕ್ ಕಟ್ ಮಾಡಿಬಿಟ್ಟು ತಿಂತಾರೆ, ಸೆಲೆಬ್ರೇಷನ್ ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು. ಇನ್ನು ಮನೆಗೆ ಬಂದಿದ ತಕ್ಷಣ ಹಲಸಿನಕಾಯಿ ತಂದಿದ್ದೆ ಅಲ್ವಾ, ಸೊ ಅದನ್ನು ಕಟ್ ಮಾಡಿಬಿಟ್ಟು ತಿಂದ್ಬಿಟ್ಟು ನಾವು. ಸೊ ನಾನು ಶಾಪಲ್ಲಿ ನೋಡಿದ ತಕ್ಷಣವೇ ಫುಲ್ ತಿಂದ್ಬಿಡಬೇಕು ಅನ್ನಿಸ್ತಾಯಿತ್ತು. ಮನೆಗೆ ಬಂದಿದ ತಕ್ಷಣ ಮಾಡಿದ್ದಿದ್ದೇ ಕೆಲಸನೇ. ಬಟ್ ಬಂದಿತ್ತು ಒಂದು ಹನ್ನೆರಡು ಅಷ್ಟು ಆ ರೀತಿ ಬಂದಿತ್ತು. ಒಂದು ಐದಾರು ತಿಂದೆ, ನಾನೇ ಐದಾರು ತಿಂದ್ಬಿಟ್ಟಿದ್ದೀನಿ. ಪಾಪುನು ತಿಂದಿಲ್ಲ, ಜಿಶುಗೆ ಒಂದು ತಿಂದೆ, ಒಂದು ತಿಂದ ಅಷ್ಟೇ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗು. ಸೊ ಇಷ್ಟೇ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye.